ಕುಡಿಯಕ್ಕೆ ನೀರಿದ್ದಿಲ್ಲ, ಎಲ್ಲ ಬಾಟ್ಲಿ ಮಾರ್ತಾರೆ. ಬರೀ ಇಲ್ಲಿ ಎಲ್ಲ ಗಲೀಜ್ ನೀರು ನೋಡಿ, ಎಲ್ಲ ಸೊಳ್ಳೆ ಗಿಳ್ಳೆ ಹುಳ ಎಲ್ಲ ಬೆಳ್ಕೊಂಡಿದೆ. ಇದು ಸಾರ್ವಜನಿಕ ಕುಡಿಯೋದು ಹೆಂಗೆ ಹೇಳಿ? ಇಲ್ಲಿ ನೀರು ತಿಳ್ಕೊಳ್ತಾರೆ, ಯಾವ ಥರ ಆಗ್ತದೆ ಹೇಳಿ? ಹೆಂಗಸು ಮಕ್ಕಳು ಬರ್ತಾರೆ, ಹೆಂಗಸು ಮಕ್ಕಳು ನೀರೆಲ್ಲಿ ಸಿಗ್ತದೆ? ಈ ಥರ ಆದ್ರೆ ಏನು ವ್ಯವಸ್ಥೆ ಎಲ್ಲ ಇದ್ವನ್ ಆಗ್ತದೆ ಈ ಥರನ ನಮ್ಮ ರಾಜ್ಯ ಮಟ್ಟದ.
ನೀವು ಮಾತಾಡಮ್ಮ.
ನಮ್ ಸಾರ್ವಜನಿಕರು ಅಷ್ಟೇನೆ ಡಬ್ಬಿ ಗಿಬ್ಬಿ ತೊಳೆದಿದ್ದಾರೆ ಅನ್ಸುತ್ತೆ. ಅದ್ರಲ್ಲೇ ಕರ್ಬೇವಿನ ಸೊಪ್ಪು ಅದೆಲ್ಲ ಬಿಟ್ಟಿರೋದ್ರಿಂದ ತೂತ ಮುಚ್ಕೊಂಡಿದೆ.
ಕೈ ತೊಳ್ಕೊತಾರೆ.
ಏನು ಜನಕ್ಕೆ ಸ್ವಲ್ಪನಾದ್ರು, ನಮ್ ಜನನೂ ಸರಿ ಇಲ್ಲ, ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಸರಿ ಇಲ್ಲ, ಇಬ್ರು ಸರಿ ಇಲ್ಲ. ಸುಮ್ನೆ ನಾವು ಓಡಾಡ್ತಾರು ನೋಡಿ ನೋಡಿ ಬಾಯಿ ಬಡ್ಕೋಬೇಕು. ಇದನ್ನೆಲ್ಲ ತೊಳೆಯೋರು ಸಿಪ್ಪೆನೆಲ್ಲ ಆ ಕಡೆ ಬಿಸಾಕ್.
ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತು ನಾವು ಮೈಸೂರಿಂದ ಮಾನ್ಯ ಲೋಕಾಯುಕ್ತ ಕಚೇರಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಏನು ಮೈಸೂರಿಂದ ಬೆಂಗಳೂರಿಗೆ ಪ್ರಯಾಣ ಬೆಳೆಸಿದ್ವಿ. ರೈಲ್ವೆ ನಿಲ್ದಾಣದ ಬಳಿ ಸಾರ್ವಜನಿಕರು ಕುಡಿಯುವಂತ ನೀರಿನ ಪರಿಸ್ಥಿತಿ ಯಾವ ಮಟ್ಟಿಗಿದೆ, ಈ ನೀರನ್ನ ಇಲ್ಲ ನೀರಾವರಿ ಸಚಿವರಿಗೂ, ಸಣ್ಣ ನೀರಾವರಿ ಸಚಿವ, ಬೃಹತ್ ನೀರಾವರಿ ಸಚಿವ, ನೀವು ಬಂದು ಕುಡೀರಿ, ನೀವು ಬಂದು ಕುಡೀರಿ, ನಿಮ್ಮ ಕುಟುಂಬ ಸಮೇತ ತಂದು ಬಿಡಿ ಇಲ್ಲಿಗೆ ರೈಲ್ವೆ ಸ್ಟೇಷನ್ಗಳಿಗೆ.
ಕುಡಿಲಿ ಗೊತ್ತಾಗ.
ವಾನ್ಗೆಟ್ಟವೆ, ಮಾನ್ಗೆಟ್ಟವೆ, ಕುಳ್ಗೆಟ್ಟವೆ ನಮ್ನ ಆಳ್ತಾ ಇದ್ರಿ. ಇದಕ್ಕಿಂತ ಹೆಚ್ಚಾಗಿ ಸಾರ್ವಜನಿಕರು 100ಕ್ಕೆ 1000 ಪಟ್ಟು ತಪ್ಪು ಮಾಡ್ತಾ ಇದಾರೆ. ಸಾರ್ವಜನಿಕರ ಬೇಜವಾಬ್ದಾರಿತನದಿಂದ ಸಾರ್ವಜನಿಕರು ಏನು ತಿನ್ನೋ ಅಂತ ಆಹಾರವನ್ನ ತಿಂದು ಆ ಕಸದ ಬುಟ್ಟಿಗೆ ಹಾಕಲ್ಲ, ಎಲ್ಲ ಇಲ್ಲಿ ತಂದು ಹಾಕ್ತೀರಾ. ನೀವು ಇಲ್ಲಿ ತಂದು ಹಾಕೋದ್ರಿಂದ ಇದೇ ನೀರನ್ನ ಸಾರ್ವಜನಿಕರು ಮಾಡೋ ತಪ್ಪಿಗೆ ಸಾರ್ವಜನಿಕರೇ ಈ ಕಚಡ ನೀರು ಕುಡಿಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಸಂಬಂಧಪಟ್ಟಂಗೆ ಒಂದು ಅರಿವು ಮೂಡಿಸುವಂತ ಕಾರ್ಯಕ್ರಮಗಳು, ಜನಗಳಿಗೆ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮಗಳು, ರೈಲ್ವೆ ಇಲಾಖೆ ಕೋಟಿ ಕೋಟಿಗಟ್ಟಲೆ ನೆನಗುದಿ ಬಿದ್ದಿದೆ, ಒಳ್ಳೆ ಉತ್ಪಾದನೆ ಆಗ್ತಾ ಇದೆ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ.
ಹೌದು.
ಇಂಥವನ್ನೆಲ್ಲ ಗಮನ ಹರಿಸಿ ಸಂಬಂಧಪಟ್ಟಂತ ಇಲ್ಲಿ ಯಾರು ಮ್ಯಾನೇಜರ್ಗಳಿದ್ದೀರಿ, ಯಾರು ಉನ್ನತವಾದಂತ ಕೈ ತುಂಬಾ ಸಂಬಳ ತಗೊಂಡು AC ರೂಮಲ್ಲಿ ಕೂತ್ಕೊಂಡಿದ್ದೀರಿ ವಾನ್ಗೆಟ್ಟವೆ, ನೀವೆಲ್ಲ ಇದನ್ನ ಗಮನ ಹರಿಸ್ಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಾರ್ವಜನಿಕರ ಅಂದ್ರೆ ದಡ್ಡ ಸಾರ್ವಜನಿಕರ, ಸ್ವಾರ್ಥಿ ಸಾರ್ವಜನಿಕರ ಪರವಾಗಿ, ಬೇಜವಾಬ್ದಾರಿ ಸಾರ್ವಜನಿಕರ ಪರವಾಗಿ ನಾವು ನಿಮ್ಮನ್ನ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇವೆ. ಇನ್ನು ಮುಂದೆ ಆದ್ರೂ ಸಾರ್ವಜನಿಕರಿಗೆ ಸ್ವಚ್ಛತೆ ಕಾಪಾಡ್ಕೊಳ್ಳೋ ದಿಕ್ಕಲ್ಲಿ ಸಾರ್ವಜನಿಕರು ಸಾಗಬೇಕು. ಇದಕ್ಕೆ ಸಂಬಂಧಪಟ್ಟಂತ ಜಾಗೃತಿ ಮೂಡಿಸುವಂತ ಅಧಿಕಾರಿಗಳು ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ಬೇಕು ಅಂತ ನೋಡಿ. ಪೌರ ಕಾರ್ಮಿಕರು ದಿನ ಬೆಳಗಾಯ್ತು ಅಂದ್ರೆ ಸ್ವಚ್ಛತೆ ಮಾಡ್ತಾರೆ. ಆ ಪೌರ ಕಾರ್ಮಿಕರ ಜೊತೆಲಿ ನಾವು ಕೈ ಜೋಡಿಸ್ಬೇಕು. ನಮ್ಮ ಮನೆ ಯಾವ ರೀತಿ ಸ್ವಚ್ಛತೆಯಿಂದ ಕಾಪಾಡ್ಕೋತೀವೋ ಅದೇ ರೀತಿ ನಾವು ಪೌರ ಕಾರ್ಮಿಕರ ಜೊತೆ ಒಡನಾಟ ಇಟ್ಕೋಬೇಕು, ಅಭಿವೃದ್ಧಿ ಬಗ್ಗೆ ಜಾಗೃತಿ ಮೂಡಿಸ್ಬೇಕು, ಕೆಲಸ ಕಾರ್ಯಗಳಾಗ್ಬೇಕು ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ಅದು ಈ ನಿಲ್ದಾಣ ಯಾವುದು? ಯಾರ್ದು? ಕೆಂಪೇಗೌಡರ ನಿಲ್ದಾಣ. ಕೆಂಪೇಗೌಡರನ್ನ ನೆನ್ಸ್ಕೊಳ್ಳೋದು ಯಾವಾಗ ವಾಹನಗೆಟ್ಟ ನೀವು? ಅವ್ರ ಜಯಂತಿ ದಿವಸ.
ನಾವು
ಅಂತ ಕೆಂಪೇಗೌಡರ ನಿಲ್ದಾಣದಲ್ಲಿ ಇಂಥ ಅವ್ಯವಸ್ಥೆ ಇದೆ ಅಂದ್ರೆ ಇದಕ್ಕಿಂತ ದುರಂತ ಬೇರೆ ಇಲ್ಲ, ಇದಕ್ಕಿಂತ ಬೇಜವಾಬ್ದಾರಿತನ ಬೇರೆ ಇಲ್ಲ ಅಂತ ನಾವು ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹಾಕ್ತಾ ಇದೀವಿ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ.
ಎಮ್ಮೆ ಕಲ್ಗಜ್ಜಿ ಅಂತ ಹೇಳಿ.
ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ BR Ambedkar ಅವರಿಗೆ ನಮಸ್ಕಾರ.
ಜೈ ಜೈ.